Om Ganesha. ಇವತ್ತು ಟಾಪಿಕ್ ಬಂದು mithunarashi ಬಗ್ಗೆ ಹೇಳ್ತಾ ಇದ್ದೀನಿ. ಸ್ವಲ್ಪ ಜನಕ್ಕೆ, ಎಲ್ರಿಗೂ ಅಲ್ಲ, ಸ್ವಲ್ಪ ಜನಕ್ಕೆ ಮಾತ್ರ ಜಾತಕ ಚೆನ್ನಾಗಿರುತ್ತೆ, ದಶಾಭುಕ್ತಿ ಚೆನ್ನಾಗಿರುತ್ತೆ, ಎಲ್ಲ ಚೆನ್ನಾಗಿರುತ್ತೆ. ಜಾತಕ ತೆಗ್ದು ಓಪನ್ ಮಾಡಿದೆ, ಗ್ರಹಗಳು ಉಚ್ಚ ಸ್ಥಾನದಲ್ಲಿ ಇರ್ತೈತೆ, ನೋಡಕ್ಕ ಒಳ್ಳೆ ಕೇಂದ್ರ ಸ್ಥಾನದಲ್ಲಿ, ತ್ರಿಕೋನ ಸ್ಥಾನದಲ್ಲಿ ಗ್ರಹಗಳು ತುಂಬಾ ಚೆನ್ನಾಗಿ ಕುತ್ಕೊಂಡಿರುತ್ತೆ. ಬಟ್ ಜಾತಕ ಚೆನ್ನಾಗಿದ್ರೆ ಕೂಡ ನಾವ್ ಏನೇ ಮಾಡ್ದೇನು ನಮ್ ಲೈಫಲ್ಲಿ ಫೈಲ್ಯೂರ್ ಆಗ್ತಾ ಇರ್ತೈತೆ, ಸಕ್ಸಸ್ ಅನ್ನೋದು ಇರೋದಿಲ್ಲ. ಅದಕ್ಕೆ ಮೇನ್ ರೀಸನ್ ಏನಪ್ಪಾ ಅಂದ್ರೆ, ನಾನು ಹೇಳೋ ನನ್ನ ಸಜೆಷನ್, ನಾನು ರಿಸರ್ಚ್ ಮಾಡಿರೋ ಪ್ರಕಾರ ಜಾತಕ ಚೆನ್ನಾಗಿದ್ದು ನಿಮ್ ಲೈಫ್ ಇಂಪ್ರೂವ್ಮೆಂಟ್ ಆಗ್ತಿಲ್ಲ ಅಂದ್ರೆ ಫಸ್ಟ್ ರೀಸನ್ ಬಂದು ನಿಮ್ಮ ಕರ್ಮ. ಸೊ ನಿಮ್ಮ ಹೋದ್ ಜನ್ಮದಲ್ಲಿ ನೀವು ಮಾಡಿರೋ ಕರ್ಮ ಚೆನ್ನಾಗಿರೋದಿಲ್ಲ. ಅದ್ರಗೋಸ್ಕರ ಈ ಜನ್ಮದಲ್ಲಿ ಬಂದು ನಿಮ್ ಜಾತಕ ಎಷ್ಟೇ ಚೆನ್ನಾಗಿದ್ದೆ ಕೂಡ ನೀವು ಕಷ್ಟ ಪಡ್ಬೇಕನ್ನೋದು ನಿಮ್ಮ ಕರ್ಮ ಬರ್ದಿರುತ್ತೆ. ಈ ಕರ್ಮಕಾರಕ ಯಾರಪ್ಪ ಅಂದ್ರೆ ಇಬ್ಬರಿದ್ದಾರೆ. ಫಸ್ಟು ಶನೇಶ್ವರ, ಸೆಕೆಂಡು ರಾಹು. ನಿಮ್ಮ ಜಾತಕದ ಪ್ರಕಾರ ನಿಮ್ಮ ಜಾತಕ ಇದೆ, ತೆಗೆದು ನೋಡ್ಕೊಳ್ಳಿ. ಲಗ್ನ ಇಂದ ಶನಿ ಗ್ರಹ ಎಷ್ಟನೇ ಮನೇಲಿ ಇದೆ ನೋಡ್ಕೊಳ್ಳಿ, ಮತ್ತೆ ರಾಹು ಶನಿ ಎಷ್ಟನೇ ಮನೇಲಿ ಕುತ್ಕೊಂಡಿದ್ದಾರೆ, ರಾಹು ಎಷ್ಟನೇ ಮನೇಲಿ ಕುತ್ಕೊಂಡಿದೆ ನೋಡಿ. ಅದ್ರ ಪ್ರಕಾರ ಹೋದ್ ಜನ್ಮದಲ್ಲಿ ಇವಾಗ ಎಕ್ಸಾಂಪಲ್, ಇವಾಗ ರಾಹು ಬಂದ್ಬಿಟ್ಟು ನಿಮ್ಮ ಜಾತಕ ಪ್ರಕಾರ ಒಂದು ರಾಹು ಮತ್ತೆ ಶನಿ ಇಬ್ರು ಬಂದು ಒಟ್ಟಿಗೆ 9ನೇ ಮನೇಲಿ ಕುತ್ಕೊಂಡಿದೆ, ಆಯ್ತಾ? 9 ಅಂದ್ರೆ ಅದು ತಂದೆ ಸ್ಥಾನ ತೋರ್ಸುತ್ತೆ. ಹೋದ್ ಜನ್ಮದಲ್ಲಿ ನೀವು ತಂದೆನ ಚೆನ್ನಾಗಿ ನೋಡ್ಕೊಂಡಿರ, ತಂದೆನ ಸ್ವಲ್ಪ ಬೈಯೋದು, ಹೊಡಿಯೋದು, ಕಾಲಲ್ಲಿ ಚೆನ್ನಾಗಿ ಹೊಡಿಯೋದು, ಅವ್ರನ್ನ ಸಾಯಿಸೋ ತರ ನೀವು ಟ್ರೀಟ್ ಮಾಡೋದು, ನೀವು ಹೋದ್ ಜನ್ಮದಲ್ಲಿ ನೀವು ತುಂಬಾ ಹಿಂಸೆ ಕೊಟ್ಟಿರ್ತೀರ ನಿಮ್ಮ ತಂದೆಗೆ. ಅದ್ರಗೋಸ್ಕರ ಈ ಜನ್ಮದಲ್ಲಿ ಮತ್ತೆ ಹುಟ್ಟಿ ಆ ರಾಹು ಕರ್ಮ ಫಲ ಅನ್ನೋದು ನೀವು ತೀರ್ಸ್ಬೇಕಾಗುತ್ತೆ. 9 ಮನೇಲಿ ತಂದೆ ಸ್ಥಾನ ತೋರಿಸುತ್ತೆ, ಮತ್ತೆ ಊರ್ ಬಿಟ್ಟು ಬೇರೆ ದೇಶಕ್ಕೆ ಹೋಗೋದು, ಬೇರೆ ಬೇರೆ ವಿದೇಶಕ್ಕೆ ಹೋಗಿ ಸೆಟ್ಲ್ ಆಗೋದು, ಇವೆಲ್ಲ ತೋರಿಸುತ್ತೆ. ಒಟ್ನಲ್ಲಿ ನೀವು ಹುಟ್ಟಿರೋ ಊರಲ್ಲಿ ಇರಬಾರ್ದು. ಈ ತರ ಇದು ಒಂದೇ ಅಲ್ಲ, ರಾಹು ಗ್ರಹ ಮತ್ತೆ ಶನಿ ಗ್ರಹ ಒಂದೇ ಅಲ್ಲ. ನಿಮ್ಮ ಜಾತಕ ಪ್ರಕಾರ ಇನ್ನೂ ಸ್ವಲ್ಪ ಗ್ರಹಗಳಿದೆ. ಅದು ನೀವು ನನಗೆ ಕಾಲ್ ಮಾಡಿ, ಈ ಸ್ಕ್ರೀನ್ ಅಲ್ಲೇ ಕಾಣಿಸೋ ನಂಬರ್ ಕಾಲ್ ಮಾಡಿ ನಾನು ಹೇಳ್ತೀನಿ. ಸರಿ, ಓಕೆ. ಈ ತರ ರಾಹು ಮತ್ತೆ ಶನಿ ಬಂದ್ಬಿಟ್ಟು ನಿಮ್ಮ ಕರ್ಮಕಾರಕ ಬಂದು ನಿಮ್ಮ ಜಾತಕದಲ್ಲಿ ಯಾವ ಮನೇಲಿದ್ದಾರೋ ಅದ್ರಗೋಸ್ಕರ ಆ ಕರ್ಮ ಫಲ ತೀರ್ಸೋದ್ಕೋಸ್ಕರ ನೀವು ಮತ್ತೆ ಈ ಜನ್ಮದಲ್ಲಿ ಹುಟ್ಟಿರ್ತೀರ. ಅದು ನಿಮ್ ಜಾತಕ ನೋಡಿ ಚೆಕ್ ಮಾಡ್ಕೊಳ್ಳಿ. ಸೊ ಒಂದೊಂದು ಮನೆಯಲ್ಲಿ ರಾಹು ಮತ್ತೆ ಶನಿ ಇದೆ, ಅದಕ್ಕೆ ಏನ್ ಫಲ ಅಂತ ಸೊ ನಾನು ನೆಕ್ಸ್ಟ್ ವಿಡಿಯೋಸ್ ಅಲ್ಲಿ ಹಾಕ್ತೀನಿ, ನಿಮ್ಗೆ ಗೊತ್ತಾಗುತ್ತೆ. ಮತ್ತೆ ಈ Om Ganesha YouTube channel start ಮಾಡಿ ಈ ಜುಲೈ 28ನೇ ತಾರೀಕು ಬಂದೆ 1 ಇಯರ್ ಆಗುತ್ತೆ, ಒಂದು ವರ್ಷ ಆಗುತ್ತೆ. ಸೊ ಇವಾಗ ಈ ಚಾನಲ್ ಹೆಸರು ಚೇಂಜ್ ಮಾಡ್ತಾ ಇದ್ದೀನಿ. ಇಷ್ಟು ದಿವಸ ಚಾನಲ್ ಹೆಸರು ಓಂ ಗಣೇಶ 111 ಇತ್ತು. ಇನ್ನು ಮುಂದೆ ಈ ಚಾನಲ್ಗಂತ ಒಳ್ಳೆ ಹೆಸರು ಇಡ್ತಾ ಇದ್ದೀನಿ. ಆ ಹೆಸರು ಸದ್ಯದಲ್ಲಿ ಹೇಳ್ತೀನಿ. ಸೊ ಅದಕ್ಕೆ ಮುಂಚೆ ನೀವೇನಾದ್ರೂ ನೀವು ಅನ್ಕೊಂಡಿದ್ದು ಇನ್ನೂ ಕೆಲಸ ಆಗ್ತಾ ಇಲ್ಲ ಅಂತ ಡಿಲೇ ಮಾಡ್ತಿದ್ದೆ, ನಿಮಗೋಸ್ಕರ ಒಂದು ಯಂತ್ರ ತಾಯಿತ್ತು ಕೊಡ್ತಾ ಇದ್ದೀನಿ. ಆ ಯಂತ್ರದ ಬಗ್ಗೆ ಹೇಳ್ತೀನಿ. ಈ ಜುಲೈ ತಿಂಗಳಲ್ಲಿ ಇದು ಆಷಾಢ ತಿಂಗಳು. ಆಷಾಢ ತಿಂಗಳಾದನು ಮಿಥುನ ರಾಶಿಯವ್ರಿಗೆ ಸೊ ನಿಮ್ಗೆ ಏನಾದ್ರು ಹಣಕಾಸು ಸ್ಟಕ್ ಆಗಿದ್ದೆ, ಇನ್ನೂ ನಿಮಗೆ ಕೊಡ್ತಾರೆ ಅಂತ ನೀವೇನಾದ್ರು ವೆಯ್ಟ್ ಮಾಡ್ತಾ ಇದ್ದೆ, ಈ ಜುಲೈ ತಿಂಗಳಲ್ಲಿ ನಿಮಗೆ ಹಣಕಾಸು ಬರುತ್ತೆ, ಬರ್ದಿಟ್ಕೊಳ್ಳಿ. ಅಂಡ್ ಎಲ್ಲಾ ಮಿಥುನ ರಾಶಿಯವರು 100ಗೆ 90%, 100ಕ್ಕೆ 90 ಜನ ಎಲ್ಲಾ ಮಿಥುನ ರಾಶಿಯವರು ಆಗಸ್ಟ್, ಸೆಪ್ಟೆಂಬರ್, ಅಕ್ಟೋಬರ್, ನವೆಂಬರ್ ಈ 4 ತಿಂಗಳಲ್ಲಿ ಖಂಡಿತ ಎಲ್ಲಾ ಮಿಥುನ ರಾಶಿಯವರು ಗಾಡಿ ತಕೊಂತಾರೆ, ಕಾರ್ ತಕೊಂತಾರೆ, ಒಂದು ಲ್ಯಾಂಡ್ ತಕೊಂತಾರೆ, 100% ಮನೆ ಕಟ್ಟಕ ಸ್ಟಾರ್ಟ್ ಮಾಡ್ಬಿಡ್ತಾರೆ. ಸಪೋಸ್ ನೀವು ಕಟ್ಟಿರೋ ಮನೆ ಏನಾದ್ರು ಅರ್ಧಕ್ಕೆ ನಿಂತೋಗಿದ್ದೆ, ಈ ಟೈಮಲ್ಲಿ ಮನೆ ಕಟ್ಟಿ ನೀವು ಗೃಹ ಪ್ರವೇಶ ಅನ್ನೋದು ಮಾಡ್ತೀರಾ. ನಿಮ್ಮ ಹೊಸ ಮನೆಗೆ ನೀವು ಹೋಗೋ ಎಲ್ಲಾ ಪಾಸಿಬಿಲಿಟಿ ಇದೆ. ಈ 4 ತಿಂಗಳು ತುಂಬಾ ಚೆನ್ನಾಗಿದೆ. ಮಂಗಲ ಬಂದು 1.5 ತಿಂಗಳು ಸೊ ಕನ್ಯಾ ರಾಶಿಲಿ ಇರುತ್ತೆ. ನೆಕ್ಸ್ಟ್ ಮಂಗಲ ಆದ್ಮೇಲೆ ನೆಕ್ಸ್ಟ್ ಬಂದು ಶುಕ್ರ ಬರ್ತಾನೆ, ಸೂರ್ಯ ಬರ್ತಾನೆ, ಆತರ ಹಿಂದೆ ಮತ್ತೆ ಗ್ರಹಗಳು ಬರ್ತಾನೆ ಇರುತ್ತೆ. ಓವರ್ ಆಲ್ ನೋಡ್ಕೊಂಡೆ ಎಲ್ಲಾ ಮಿಥುನ ರಾಶಿಯವರು ಗಾಡಿ, ಮನೆ, ಕಾರು, ಸೈಟ್ ತಕೊಳಕ ಈ ಬರೋ ಆಗಸ್ಟ್, ಸೆಪ್ಟೆಂಬರ್, ಅಕ್ಟೋಬರ್, ನವೆಂಬರ್ 4 ತಿಂಗಳು ಖಂಡಿತ ತಕೊಂತೀರಿ. ಗೋಚರ ಪ್ರಕಾರ ಗ್ರಹಗಳು ನಿಮಗೆ ಸಪೋರ್ಟ್ ಮಾಡ್ತಿದೆ. ಈ ಟೈಮಲ್ಲಿ ಒಂದೇ ಒಂದು ಸಜೆಸ್ಟ್ ಮಾಡ್ತೀನಿ, ನಿಮ್ಮ ಹೆಲ್ತ್ ಸ್ವಲ್ಪ, ಆರೋಗ್ಯ ಸ್ವಲ್ಪ ಕೆಟ್ಟೋಗ್ಬೋದು. ಯಾಕಂದ್ರೆ ಮಂಗಲ ಬಂದು 4ನೇ ಮನೇಲಿರಾಗ ಭೂಮಿ ಕೊಡ್ತಾನೆ, ಆಸ್ತಿ ಕೊಡ್ತಾನೆ. ಮತ್ತೆ ನೀವೇನಾದ್ರು ಹೋಟೆಲ್ ಇಕ್ಕಿದ್ರೆ, ಒಂದು ಬೇಕರಿ ಇಟ್ಟಿದ್ದೆ, ಡೈರಿ ಇಟ್ಟಿದ್ದೆ, ಬಟ್ಟೆ ಅಂಗಡಿ ಇಟ್ಟಿದ್ದೆ, ಚೆನ್ನಾಗಿ ಸೇಲ್ ಆಗುತ್ತೆ, ಎಲ್ಲ ಪಾಸಿಟಿವ್ ಇದೆ. ಒಂದೇ ಒಂದು ನೆಗೆಟಿವ್ ಇದೆ. ಏನಪ್ಪಾ ನೆಗೆಟಿವ್ ಅಂದ್ರೆ, ಮಂಗಲ ಬಂದು 4ನೇ ಮನೆ ಬರೋ ಏನಾಗುತ್ತೆ ಅಂದ್ರೆ ನಿಮ್ಮ ಸ್ಟಮಕ್ ಸ್ವಲ್ಪ ಡಿಸ್ಟರ್ಬ್ ಆಗ್ಬೋದು, ನಿಮಗೆ ಹೊಟ್ಟೆ ನೋವಾಗ್ಬೋದು, ಫುಡ್ ಪಾಯ್ಸನ್ ಆಗ್ಬೋದು, ಗ್ಯಾಸ್ಟ್ರಿಕ್ ಆಗ್ಬೋದು. ನನ್ನ ಸಜೆಷನ್ ಏನಪ್ಪಾ ಅಂದ್ರೆ, ಈ ಸ್ಟ್ರೀಟ್ ಫುಡ್ಡು, ಆಯಿಲ್ ಫುಡ್ಡು ತಿನ್ಬೇಡಿ. ಯಾಕಂದ್ರೆ ಮಂಗಲ ಬಂದು ಫಸ್ಟೇ ಮಂಗಲ ಗ್ರಹ ಅಂದ್ರೆ ತುಂಬಾ ಅವ್ರಿಗೆ ತುಂಬಾ ಕೋಪ ಜಾಸ್ತಿ, ಆಂಗ್ರಿ ಮ್ಯಾನ್. ಸೊ ಮಂಗಲ ತುಂಬಾ ಬಿಸಿಯಾಗಿರುತ್ತೆ. ಆ ಟೈಮಲ್ಲಿ ನೀವು ಬಿಸಿ ಬಿಸಿ ಊಟ ತಿನ್ನಕ್ ಹೋಗ್ಬೇಡಿ. ಮಂಗಲ ಫಸ್ಟೇ ಒಂದು ವೈಲೆಂಟು, ಅವನ್ ಸಂಬಂಧಪಟ್ಟಿರೋ ಈ ಆಗಸ್ಟ್ ತಿಂಗಳು, ಸೆಪ್ಟೆಂಬರ್ ತಿಂಗಳು ಬಿಸಿ ಊಟ ತಿನ್ನಕ್ ಹೋಗ್ಬೇಡಿ. ಸ್ವಲ್ಪ ಊಟ ಆರಿದ ನಂತರ ನಿಧಾನಕ್ಕೆ ತಿನ್ನೋದು ಬೆಸ್ಟು.
ಈ ಟೈಮಲ್ಲಿ ಆಯಿಲ್ ಫುಡ್ ಜಾಸ್ತಿ ತಿನ್ಬೇಡಿ. ಈ ಆಯಿಲಲ್ಲಿ ಮಾಡಿರ್ತಾರಲ್ಲ, ಈ ಜಂಕ್ ಫುಡ್ಡು, ಸ್ಟ್ರೀಟ್ ಫುಡ್ಡು ಇವೆಲ್ಲ ಇರುತ್ತಲ್ಲ, ಈ ಬೋಂಡಾ ಬಜ್ಜಿ ಈ ಸ್ಟ್ರೀಟಲ್ಲಿ ಇರುತ್ತಲ್ಲ ರೋಡ್ ಸೈಡು, ಯಾವುದೇ ಕಾರಣಕ್ಕೂ ಆಯಿಲಲ್ಲಿ ಜಾಸ್ತಿ ಯೂಸ್ ಮಾಡೋ ಫುಡ್ಡು ಯಾವುದೇ ಕಾರಣಕ್ಕೂ ಈ ಆಗಸ್ಟ್ ತಿಂಗಳು, ಸೆಪ್ಟೆಂಬರ್ ತಿಂಗಳು ಅವಾಯ್ಡ್ ಮಾಡಿ. ಸಾಧ್ಯವಾದರೆ ವಾಕಿಂಗ್ ಮಾಡೋದು, ಎಕ್ಸಸೈಸ್ ಮಾಡೋದು ತುಂಬ ಬೆಸ್ಟ್ ಆಗಿರುತ್ತೆ. So compulsory August, September, October, November ತಿಂಗಳಲ್ಲಿ ಖಂಡಿತ ನೀವು ಗಾಡಿ, ಮನೆ, ಕಾರ್ ತಕೊಂಡು ನಿಮ್ಮ ಸ್ವಂತ ಮನೆಗೆ ನೀವು ಹೊರಟೋಗ್ತೀರಾ. ತುಂಬಾ ಚೆನ್ನಾಗಿದೆ ಅಂತ ತೋರಿಸ್ತಿದೆ. ಆಲ್ಮೋಸ್ಟ್ 2017ರಲ್ಲಿ ಸ್ಟಾರ್ಟ್ ಆಗಿದ್ದು ಮಿಥುನ ರಾಶಿಯವರಿಗೆ ಕಷ್ಟ ಅನ್ನೋದು 2017ರಿಂದ ಇದುವರೆಗೂ ಒಂದು 7 ವರ್ಷ ತುಂಬಾ ಕಷ್ಟಪಟ್ಬಿಟ್ರಿ. ಬಟ್ ಒಂದು 6 ತಿಂಗಳು ಒಂದು ವರ್ಷದಿಂದ ಒಂದಲ್ಲೂ ಪರವಾಗಿಲ್ಲ. ಸ್ವಲ್ಪ ಜನಕ್ಕೆ ಒಂದು 50% ಮೆಂಬರ್ಗೆ ಒಂದು 6 ತಿಂಗಳಿಂದ ಒಂದು ವರ್ಷದಿಂದ ಚೆನ್ನಾಗಿ ಇಂಪ್ರೂವ್ಮೆಂಟ್ ಗ್ರೋತ್ ಆಗ್ತಿದೆ. ಅವ್ರಿಗಿನ್ನೂ ನನಗಿನ್ನೂ ಗ್ರೋತೇ ಇಲ್ಲ ಅನ್ನೋರ್ಗೆ ಈ ಜುಲೈ ತಿಂಗಳು ಸ್ಟಾರ್ಟ್ ಆಗುತ್ತೆ. ಎಸ್ಪೆಷಲಿ ಆಗಸ್ಟ್ ತಿಂಗಳು ನೀವು ಒಂದು ಸ್ವಂತ ಶಾಪ್ ಓಪನ್ ಮಾಡ್ತೀರಾ, ಒಂದು ಬಟ್ಟೆ ಅಂಗಡಿ ಓಪನ್ ಮಾಡ್ತೀರಾ, ಒಂದು ಸೆಲೂನ್ ಆಗಿರ್ಬೋದು, ಒಂದು ನಾನ್ ವೆಜ್ ಅಂಗಡಿ ಆಗಿರ್ಬೋದು, ಒಂದು ಹೋಟೆಲ್ ಆಗಿರ್ಬೋದು, ಪ್ರತಿ ಒಂದು ವಿಚಾರ ಆಗಸ್ಟ್ ತಿಂಗಳು ನೀವು ಖಂಡಿತ ಸ್ಟಾರ್ಟ್ ಮಾಡ್ತೀರಾ. ಈ ಆಗಸ್ಟ್ ತಿಂಗಳು ಸ್ಟಾರ್ಟ್ ಮಾಡೋದಕ್ಕೆ ಈ ಜುಲೈ ತಿಂಗಳಲ್ಲಿ ನೀವು ಬೇಸ್ಮೆಂಟ್ ಆಗ್ತೀರಾ. ನಿಮ್ಗೆ ಇವಾಗ ಮನೆ ಕಟ್ಟಕ್ಕೆ ಏನೇನ್ ಬೇಕಾಗುತ್ತೆ, ಸಮ್ ಬ್ರಿಕ್ಸು, ಮಣ್ಣು ಇವೆಲ್ಲ ಏನೇನ್ ಬೇಕಾಗುತ್ತೋ ಇವೆಲ್ಲ ರೆಡಿ ಮಾಡಿ ಇಟ್ಕೊಂತೀರಾ. ಫಿನಾನ್ಷಿಯಲಿ ಮೇಯ್ನು ಈ ಜುಲೈ ತಿಂಗಳು ನಿಮ್ಗೆ ಒಂದು ದೊಡ್ಡ ಅಮೌಂಟ್ ಬರುತ್ತೆ. ನೀವು ಈ ಜುಲೈ ತಿಂಗಳಲ್ಲಿ ಕ್ಯಾಶ್ ಎಲ್ಲ ರೆಡಿ ಮಾಡ್ಕೊಂಡು ಆಗಸ್ಟ್ ತಿಂಗಳಿಂದ ನಿಮ್ಮೆಲ್ಲ ಕೆಲಸಗಳು ಸ್ಟಾರ್ಟ್ ಮಾಡ್ಕೊಂಡು ಹೋಗ್ತಾ ಇರ್ತೀರಾ. ಇದು ಹಂಗೆ ಕಂಟಿನ್ಯೂ ಒಂದು 5 ವರ್ಷ 6 ವರ್ಷ ಈ ಜುಲೈ ತಿಂಗಳಿಂದ ಇನ್ನೊಂದು 6 ವರ್ಷ ಮಿಥುನ್ ರಾಶಿಯವರಿಗೆ ತುಂಬಾ ಚೆನ್ನಾಗಿದೆ ಅಂತ ತೋರಿಸ್ತಿದೆ. ಅಂಡ್ ನಿಮ್ಗೇನಾದ್ರೂ ಯಂತ್ರ ಬೇಕಿದ್ರೆ ನಾನು ಯಂತ್ರ ಕೊಡ್ತಾ ಇದ್ದೀನಿ. ಯಂತ್ರ ಏನ್ ಯೂಸ್ ಆಗುತ್ತೆ ಅಂತ ಹೇಳ್ಬಿಡ್ತೀನಿ. ತುಂಬಾ ಜನಕ್ಕ ಅನ್ಕೊಂಡಿದ್ ಕೆಲ್ಸಗಳು ಇನ್ನೂ ಆಗ್ತಾನೆ ಇರೋದಿಲ್ಲ. ಸೊ ಮದುವೆ ಆಗ್ತಿರಲ್ಲ, ಇನ್ನು ಒಂದು ಗಾಡಿ ತಕೊಳಕ್ ಆಗ್ತಾ ಇರಲ್ಲ, ಬಿಸ್ನೆಸ್ ಇಂಪ್ರೂವ್ಮೆಂಟ್ ಆಗ್ತಿಲ್ಲ, ಸೊ ಮದುವೆ ಜೀವನ ಚೆನ್ನಾಗಿರೋದಿಲ್ಲ, ಕೆಲಸ ಸಿಗ್ತಾ ಇಲ್ಲ ಅನ್ನೋರಿಗೆ ಖಂಡಿತ ಸೊ ಈ ಯಂತ್ರ ಬಂದು ನಾನು ಕೊಡ್ತಾ ಇದ್ದೀನಿ. ಈ ಯಂತ್ರ ಬಂದ್ಬಿಟ್ಟು ನೀವು ನನಗೆ ಕಾಲ್ ಮಾಡಿ, ನನಗೆ ಈ ಸಮಸ್ಯೆ ಇದೆ, ಇದರಲ್ಲಿ ನನಗೆ ಈ ವಿಚಾರಕ್ಕೋಸ್ಕರ ಈ ತಾಯತ್ತು ಯಂತ್ರ ಮಾಡಿಕೊಡಿ ಅಂತ ಹೇಳಿದೆ. ನಾನು ನಿಮಗೆ ಬ್ರಹ್ಮ ಮುಹೂರ್ತ ಟೈಮಲ್ಲಿ ಇದ್ರಿಗೆ ಪ್ರಾಣ ಪ್ರತಿಷ್ಠಾಪನೆ ಮಾಡಿ ನಿಮ್ಮೆಲ್ಲ ಕೆಲಸಗಳು ನನ್ಸಾಗೋ ಥರ ಆದಷ್ಟು ಬೇಗ ಮಾಡಿಕೊಟ್ಟು ನಿಮಗೆ ಸ್ಪೀಡ್ ಪೋಸ್ಟ್, ಗೌರ್ಮೆಂಟ್ ನಿಮಗೆ ಗೊತ್ತಿರುತ್ತೆ ಪೋಸ್ಟ್ ಆಫೀಸ್ ಅಂತ, ಪೋಸ್ಟ್ ಆಫೀಸ್ ಮುಖಾಂತರ ಸ್ಪೀಡ್ ಪೋಸ್ಟಲ್ಲಿ ನೀವು ಕರ್ನಾಟಕದಲ್ಲಿ, ಇಂಡಿಯಾದಲ್ಲಿ ಎಲ್ಲೇ ಇದ್ರು ಸೊ ಈ ಯಂತ್ರ ಬಂದು ನಿಮಗೆ ಕೊರಿಯರ್ ಮುಖಾಂತರ ಸ್ಪೀಡ್ ಪೋಸ್ಟಲ್ಲಿ ಸೇರುತ್ತೆ. ಈ ಯಂತ್ರ, ಈ ತಾಯತ್ತು ರೇಟ್ ಬಂದು 1299, 1299 ರೂಪಾಯಿ. ನಿಮ್ಗೆ ಬೇಕಿದ್ದೆ ಇದು ಕಾಲ್ ಮಾಡಿ ಬುಕ್ ಮಾಡ್ಕೊಬೋದು. ಸೊ ಮತ್ತೆ ಇನ್ನೊಂದು ವಿಚಾರ ಹೇಳ್ತಾ ಇದ್ದೀನಿ.
ನಾನು ಸ್ಟಾರ್ಟಿಂಗ್ ಹೇಳ್ದಂಗೆ ನಮ್ಮ ಚಾನಲ್ ಹೆಸರು ಚೇಂಜ್ ಮಾಡ್ತಾ ಇದ್ದೀನಿ. ಓಂ ಗಣೇಶ ಅನ್ನೋದು ಕಾಮನ್. ಓಂ ಗಣೇಶ ನಾವು ಡೈಲಿ ಮಾತಾಡ್ತಾ ಇರ್ತೀರಿ. ಓಂ ಗಣೇಶ ಟಾಪಿಕ್ಗೆ ಸ್ಟಾರ್ಟ್ ಮಾಡೋದು ಫಸ್ಟು. ಬಟ್ ಚಾನಲ್ ಹೆಸರು ಮಾತ್ರ ಓಂ ಗಣೇಶ ಚಾನಲ್ ಹೆಸರು ಬದಲು ಬೇರೆ ಒಂದು ಚಾನಲ್ ಹೆಸರನ್ನ ಇಡ್ತಾ ಇದ್ದೀವಿ. ಮತ್ತೆ ಇನ್ನೊಂದು ಇಂಪಾರ್ಟೆಂಟ್ ವಿಚಾರ ಬಂದು, ನೆಕ್ಸ್ಟ್ ವೀಕಿಂದ ಆಲ್ಮೋಸ್ಟ್ ಈ ವಾರ ಪೂರ್ತಿ ಈ ವಿಡಿಯೋ, ಇವಾಗ ಬುಧವಾರ ಈ ವಿಡಿಯೋ ಸಂಜೆ 5 ಗಂಟೆಗೆ ಇವಾಗ ಸ್ಟಾರ್ಟ್ ಮಾಡಿರೋದು. ಈ ವಿಡಿಯೋ ಬರುತ್ತೆ ಈ ವೀಕ್ ಪೂರ್ತಿ, ಈ ಬುಧವಾರ, ಬೇಸ್ವಾರ, ಶುಕ್ರವಾರ, ಶನಿವಾರ ಪೂರ್ತಿ ನೀವು ಜ್ಯೋತಿಷ್ಯ ಕಾಲ್ ಮಾಡಿ ಕೇಳ್ಕೊಬೋದು. ನೆಕ್ಸ್ಟ್ ವೀಕಲ್ಲಿ ಕಂಪಲ್ಸರಿ ಆಫೀಸ್ ಲೀವ್ ಇರುತ್ತೆ. ಆಲ್ಮೋಸ್ಟ್ ಒಂದು ವಾರ ಇಲ್ಲ 10 ದಿವಸ ಆಫೀಸ್ ಲೀವ್ ಇರುತ್ತೆ. ಸೊ ಆಲ್ಮೋಸ್ಟ್ 1 ಇಯರ್ ಇಂದ ನಾನು ಜ್ಯೋತಿಷ್ಯ ಬಂದು 3 ವರ್ಷದಿಂದ ಹೇಳ್ತಾ ಇದ್ದೀನಿ. 3 ವರ್ಷದಿಂದ ನಾನು ಜ್ಯೋತಿಷ್ಯ ಹೇಳ್ತಾ ಇದ್ದೀನಿ. ಬಟ್ ಈ ಯೂಟ್ಯೂಬ್ ಚಾನಲ್ ಇಟ್ಟು ಈ ಜುಲೈ 28ನೇ ತಾರೀಕು ಬಂದೆ 1 ಇಯರ್ ಆಗುತ್ತೆ. ಸೊ ಆಲ್ಮೋಸ್ಟ್ ನನಗೂ ಸ್ವಲ್ಪ ರೆಸ್ಟ್ ಬೇಕಾಗುತ್ತೆ. ನಾನು ಸಮ್ ಸ್ಪಿರಿಚುವಲ್ ಟ್ರಿಪ್ ಹೋಗ್ತಾ ಇದ್ದೀನಿ. ಸೊ ನಾನು ಹೋಗೋ ದೇವಸ್ಥಾನ ಬಗ್ಗೆ ನಿಮ್ಗೆ ಹೇಳ್ತೀನಿ. ನಾನು ದೇವಸ್ಥಾನಕ್ಕೆ ಹೋಗಿ ಬಂದು ಆ ಟೆಂಪಲ್ಗೆ ನೀವು ಹೋಗೋದ್ರಿಂದ ನಿಮ್ಮ ಲೈಫಲ್ಲಿ ಏನೆಲ್ಲ ಇಂಪ್ರೂವ್ಮೆಂಟ್ ಆಗುತ್ತೆ ಅಂತ ಹೇಳ್ತೀನಿ. ಇನ್ನೊಂದು ವಿಚಾರ, ನೀವು ದೇವಸ್ಥಾನಕ್ಕೆ ಹೋಗ್ತೀರಾ, ಪರಿಹಾರ ಮಾಡ್ತೀರಾ, ಅವೆಲ್ಲ ಮಾಡ್ದೇನು ಆಲ್ಮೋಸ್ಟ್ ಪರಿಹಾರ ಮಾಡಿ ನಿಮ್ಗೆ 40 ದಿವಸದಲ್ಲಿ ರಿಸಲ್ಟ್ ಬರುತ್ತೆ. ಬೇಕಾದ್ರೆ ನೀವು ಚೆಕ್ ಮಾಡ್ಕೊಳ್ಳಿ. ನೀವು ಯಾವುದೇ ದೇವಸ್ಥಾನಕ್ಕೆ ಹೋಗಿ ನಿಮ್ಮ ಪೂಜೆ ಮಾಡ್ಕೊಂಡ್ ಬಂದು 40 ದಿನ ಒಳಗಡೆ ಇಲ್ಲ 40 ದಿನ ಆದ್ಮೇಲೆ ನಿಮ್ಮೆಲ್ಲ ಕೆಲಸಗಳು ಸ್ಟಾರ್ಟ್ ಆಗ್ಬಿಡುತ್ತೆ. ಮತ್ತೆ ನಾನು ಇಷ್ಟೊತ್ತು ಹೇಳ್ದಲ್ಲ, ಯಂತ್ರ ಬಗ್ಗೆ ಹೇಳ್ದಲ್ಲ, ಈ ಯಂತ್ರ ಆಲ್ಮೋಸ್ಟ್ ಇದು ಯಾವ ತರ ವರ್ಕ್ ಆಗುತ್ತೆ ಅಂದ್ರೆ, ಸ್ವಲ್ಪ ಜನಕ್ಕೆ ಒಬ್ಬೊಬ್ರಿಗೆ ಒಂದೊಂಥರ. ಯಾಕಂದ್ರೆ ಕರ್ಮ ಇರುತ್ತಲ್ಲ, ನಾನು ಸ್ಟಾರ್ಟಿಂಗ್ ಹೇಳ್ದಂಗೆ ನಿಮ್ ಜಾತಕ ಚೆನ್ನಾಗಿರ್ಬೋದು, ದಶಾಭುಕ್ತಿ ಚೆನ್ನಾಗಿರ್ಬೋದು, ಗೋಚರ ಫಲ ಚೆನ್ನಾಗಿರ್ಬೋದು, ಎಲ್ಲ ಚೆನ್ನಾಗಿದ್ದೇನು ನೀವು ದೇವಸ್ಥಾನಕ್ಕೆ ಹೋಗಿ ಪರಿಹಾರ ಮಾಡ್ದೇನು ಸ್ವಲ್ಪ ಜನಕ್ಕೆ ಬೇಗ ಆಗುತ್ತೆ. ಸ್ವಲ್ಪ ಜನಕ್ಕೆ ಈ ಯಂತ್ರ ಕೂಡ ಸೇಮ್ ಅಷ್ಟೇ. ಈ ಯಂತ್ರ ನನ್ನ ಹತ್ರ ತಕ್ಕೊಂಡ್ಮೇಲೆ ಸ್ವಲ್ಪ ಜನಕ್ಕೆ ಒಂದು ವಾರದಲ್ಲೇ ರಿಸಲ್ಟ್ ಬಂದಿದೆ, ಒಂದು ವಾರದಲ್ಲೇ ರಿಸಲ್ಟ್ ಬಂದ್ಬಿಟ್ಟೆ. ಸ್ವಲ್ಪ ಜನಕ್ಕೆ ಈ ಯಂತ್ರ ಇವತ್ತು ಆರ್ಡರ್ ಮಾಡ್ತಾರೆ, ಕಾಲ್ ಮಾಡಿ ಆರ್ಡರ್ ಮಾಡ್ತಾರೆ. ನಾನು ಈ ಯಂತ್ರ ರೆಡಿ ಮಾಡಿಕ್ಕಿ ನೆಕ್ಸ್ಟ್ ಡೇ ನಾನು ಈ ಯಂತ್ರ ಬಂದು ಸೊ ನಿಮಗೆ ಇನ್ನೂ ಕೊರಿಯರ್ ಕಳ್ಸಿರೋದಿಲ್ಲ. ಬಟ್ ಸ್ವಲ್ಪ ಜನಕ್ಕೆ ಯಂತ್ರ ಮಾಡಿ ಒಂದಿನಕ್ಕೆ ಅವರೆಲ್ಲ ಕೆಲಸ ಆಲ್ರೆಡಿ ಸ್ಟಾರ್ಟ್ ಆಗ್ಬಿಟ್ಟಿರುತ್ತೆ. ಇದು ಆ ಥರ ಒಬ್ಬೊಬ್ಬರ ಲೈಫಲ್ಲಿ ಮಿರಾಕಲ್ ಆಗುತ್ತೆ. ಸ್ವಲ್ಪ ಜನಕ್ಕೆ 1 ವೀಕಲ್ಲಿ ಆಗುತ್ತೆ, ಸ್ವಲ್ಪ ಜನಕ್ಕೆ 2 ವೀಕ್ ಆಗುತ್ತೆ, ಸ್ವಲ್ಪ ಜನಕ್ಕೆ 1 ಮಂತ್ 2 ಮಂತ್ ಆಗುತ್ತೆ. ಯಾಕಂದ್ರೆ ಇದ್ರಕ ಮಿನಿಮಮ್ ಮ್ಯಾಕ್ಸಿಮಮ್ 40 ದಿನ ಬೇಕಾಗುತ್ತೆ. ಈ ಯಂತ್ರ ಹಾಕೊಂಡು 40 ದಿವಸ ಆದ್ಮೇಲೆ ಕೆಲಸ ಸ್ಟಾರ್ಟ್ ಆಗುತ್ತೆ. ಬಟ್ ನಾನು ಇಷ್ಟೊತ್ತು ಹೇಳ್ದಂಗೆ ಸ್ವಲ್ಪ ಜನಕ್ಕೆ 2 ಡೇಸ್ ಅಲ್ಲಿ ವರ್ಕ್ ಆಗುತ್ತೆ, 1 ವೀಕ್ ಅಲ್ಲಿ ವರ್ಕ್ ಆಗುತ್ತೆ. ಯಾಕಂದ್ರೆ ಅವ್ರ ದಶಾಭುಕ್ತಿ ಚೆನ್ನಾಗಿರ್ಬೋದು, ಅವ್ರ ಕರ್ಮಫಲ ಚೆನ್ನಾಗಿರ್ಬೋದು. ನಾನು ಎಲ್ರಿಗೂ ಯಂತ್ರ ಕೊಡೋದಿಲ್ಲ.
ಫಸ್ಟ್ ಅವ್ರ ಜಾತಕ ನೋಡ್ಬಿಟ್ಟು ಆ ಅವ್ರ ಜಾತಕ ಪ್ರಕಾರ ಫೇವರ್ ಇದೆ ಯಂತ್ರ ಮಾಡ್ಕೊಡ್ತೀನಿ. ಸಪೋಸ್ ನಮ್ಮ ಹತ್ರ ಜಾತಕನೇ ಇಲ್ಲ ಅಂದ್ರೆ ಪ್ರಶ್ನಾಶಾಸ್ತ್ರ ಹಾಕಿ ನೋಡ್ತೀನಿ. ಈ ಪ್ರಶ್ನಾಶಾಸ್ತ್ರ ಪ್ರಕಾರ ನಿಮ್ಮ ಹತ್ರ ಜಾತಕ ಇಲ್ಲ ಅಂದ್ರೆ ಈ ಪ್ರಶ್ನಾಶಾಸ್ತ್ರ ಹಾಕ್ತೀನಿ. 1ರಿಂದ 249 ಒಳಗಡೆ ನೀವೊಂದು ಸಂಖ್ಯೆ ಹೇಳ್ಬೇಕು. ಅದ್ರ ಪ್ರಕಾರ ನೀವೊಂದು ಪ್ರಶ್ನೆ ಕೇಳ್ಬೇಕು. ನೀವು ಕೇಳೋ ಪ್ರಶ್ನೆಗೆ ಆ ಜಾತಕ ದಶಾಭುಕ್ತಿ ಒಂದು ತೋರಿಸುತ್ತೆ. ಪ್ರಶ್ನೆದಲ್ಲಿ ಪ್ರಶ್ನಾಶಾಸ್ತ್ರ ಪ್ರಕಾರ ಒಂದು ಇದು ತೋರಿಸುತ್ತೆ, ನೀವು ಅನ್ಕೊಂಡಿದ್ ಕೆಲಸ ಆಗುತ್ತಾ ಇಲ್ಲ ಅಂತ. ಆಗುತ್ತೆ ಅಂತ ತೋರಿಸ್ತೇ ಮಾತ್ರನೇ ಈ ಅಂತ ನಿಮ್ಗೆ ಕೊಡ್ತೀನಿ. ಸಪೋಸ್ ಆ ಪ್ರಶ್ನಾಶಾಸ್ತ್ರ ಪ್ರಕಾರ ಈ ಕೆಲಸ ಆಗೋದಿಲ್ಲ ಅಂತ ತೋರಿಸುತ್ತೆ, ನಾನು ನಿಮ್ಗೆ ರೆಮಿಡೀಸು ಹೇಳೋದಿಲ್ಲ, ಯಂತ್ರನೂ ಕೊಡೋದಿಲ್ಲ. ಸೊ ಅರ್ಥ ಆಯ್ತು ಅನ್ಕೊಂತೀನಿ. ನಿಮಗೆ ಈ ವಿಡಿಯೋ ಏನಾದ್ರೂ ಇಷ್ಟ ಆಗಿದ್ದೆ ಮಿಸ್ ಮಾಡ್ದಿರ OmGanesha111 channel subscribe ಮಾಡಿಟ್ಕೊಳ್ಳಿ. ಇವತ್ತು ಓಂ ಗಣೇಶ ಮಾತಾನೆ, ಇನ್ನು ಮುಂದೆ ಈ ಚಾನಲ್ ಹೆಸರು ಚೇಂಜ್ ಮಾಡ್ತಾ ಇದ್ದೀನಿ. ಚೇಂಜ್ ಮಾಡೋವಾಗ ನೆಕ್ಸ್ಟ್ ಹೇಳ್ತೀನಿ. ಸೊ ನಿಮ್ಗೇನಾದ್ರೂ ನಮ್ಮ ಹತ್ರ ಭವಿಷ್ಯ ತಿಳ್ಕೊಬೇಕಂದ್ರೆ ಈ ಸ್ಕ್ರೀನ್ ಮೇಲೆ ಕಾಣಿಸೋ ನಂಬರ್ಗೆ ಫೋನ್ ಮಾಡಿ ನಿಮ್ಮ ಭವಿಷ್ಯ ನಿಮ್ಮ ಜಾತಕ ತಿಳ್ಕೊಬೋದು. ಆ್ಯಂಡ್ ನಿಮ್ಗೆ ಇಷ್ಟೊತ್ತು ಗೊತ್ತಿರ್ಬೋದು, ನಾನು ಮಾತಾಡೋ ಕನ್ನಡದಲ್ಲಿ ಪ್ಯೂರ್ ಇಲ್ಲ, ಅದು ನಾನೇ ಒಪ್ಕೊತೀನಿ. Because ನಾನಿರೋದು ತಮಿಳ್ನಾಡು ಕರ್ನಾಟಕ ಬಾರ್ಡರು. ಸೊ ನಾನು ಮಾತಾಡೋ ಸ್ಲ್ಯಾಂಗು ಈ ತಮಿಳು, ಕನ್ನಡ, ತೆಲುಗು ಮಿಕ್ಸ್ ಆಗ್ದಂಗಿರುತ್ತೆ. ಬಟ್ ಆದ್ರೂ ನನ್ನ ಮಾತೃಭಾಷೆ ಕನ್ನಡ. ಸೊ ಅದ್ರಗೋಸ್ಕರ ನಾನು ಕನ್ನಡದಲ್ಲಿ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿ ಭವಿಷ್ಯ ಹೇಳ್ತಾ ಇದ್ದೀನಿ. ಸೊ ನಿಮಗೆ ಇಷ್ಟ ಆಯ್ತು ಅನ್ಕೊಂತೀನಿ. ಇಷ್ಟ ಆಗದೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಈ ವಿಡಿಯೋ ಶೇರ್ ಮಾಡಿ. ಇಷ್ಟ ಇಲ್ಲ ಅಂದ್ರೆ ಸ್ವಲ್ಪ ಜನ ಆವಾಗಲೂ ನೆಗೆಟಿವ್ ಕಮೆಂಟ್ ಮಾಡ್ತಾ ಇರ್ತಾರೆ. 99% positive comment, just 1% ಮಾತ್ರ ನೆಗೆಟಿವ್ ಕಮೆಂಟ್ ಮಾಡೇ ಮಾಡ್ತಾರೆ. ಸೊ ಇವೆಲ್ಲ ಕಾಮನ್ ಅಲ್ವಾ, ನೋಡ್ಕೊಳ್ಳೋಣ. Thank you, thank you so much.